ಟ್ರಿನಿಟಿ ಟೆಸ್ಟ್ ಇದು ಮಾನವ ಇತಿಹಾಸದಲ್ಲಿ ಇದುವರೆಗೆ ಪರೀಕ್ಷಿಸಲಾದ ಮೊಟ್ಟಮೊದಲ ಪರಮಾಣು ಬಾಂಬ್. ಮ್ಯಾನ್ಹ್ಯಾಟನ್ ಪ್ರಾಜೆಕ್ಟ್ನ ಪ್ರಮುಖ ವ್ಯಕ್ತಿ ಮತ್ತು ಆಲ್ಬರ್ಟ್ ಐನ್ಸ್ಟೈನ್ ಅವರ ನಿಕಟ ಸಹವರ್ತಿ ಡಾಕ್ಟರ್ ರಾಬರ್ಟ್ ಓಪೆನ್ಹೈಮರ್ ನೇತೃತ್ವದಲ್ಲಿ ಇದನ್ನು ಮಾಡಲಾಯಿತು. ಈ ಬಾಂಬ್ನ ಅಗಾಧ ಶಕ್ತಿಯನ್ನು ಕಣ್ಣಾರೆ ಕಂಡ ಅವರು ಹೇಳಿದ್ದೇನು ಗೊತ್ತಾ?
We knew the world would not be the same. Few people laughed. Few people cried. Most people were silent. I remembered the line from the Hindu scripture, the Bhagavad Gita. Vishnu is trying to persuade the prince that he should do his duty, and to impress him, takes on his multi-armed form and says, "Now I am become death, the destroyer of worlds."
ಈ ಕ್ಷಣವು ಇತಿಹಾಸದ ಹಾದಿಯನ್ನು ಶಾಶ್ವತವಾಗಿ ಬದಲಾಯಿಸಿತು. ಪರಮಾಣು ಯುದ್ಧದ ವಿನಾಶವನ್ನು ಕಲ್ಪಿಸಿಕೊಳ್ಳುವುದು ಸಾಧ್ಯವಿಲ್ಲ, ಏಕೆಂದರೆ ನಿಜವಾದ ಪರಿಣಾಮಗಳು ಭಯಾನಕವಾಗಿದ್ದು ಅವು ನಮ್ಮ ಕಲ್ಪನೆಗೂ ಮೀರಿವೆ. ಪರಮಾಣು ಬಾಂಬ್ ಸ್ಫೋಟಗೊಂಡರೆ ಯಾವುದು ಹೆಚ್ಚು ಸಾವುನೋವುಗಳನ್ನು ಉಂಟುಮಾಡುತ್ತದೆ ಎಂದು ನೀವು ಭಾವಿಸುತ್ತೀರಿ? ಅದು ಬೆಂಕಿಯೇ? ಅಥವಾ radiation? ಅಥವಾ ಶಾಕ್ವೇವ್? ನಿಜವಾದ ಕೊಲೆಗಾರ ಯಾರೆಂದು ತಿಳಿದರೆ ನೀವು ಆಶ್ಚರ್ಯ ಪಡ್ತೀರಾ? ಪರಮಾಣು ಯುದ್ಧದ ಅರ್ಥವೇನು ಮತ್ತು ಅಂತಹ ದುರಂತದ ಘಟನೆ ಸಂಭವಿಸಿದರೆ ಏನಾಗಬಹುದು ಎಂಬುದನ್ನು ಅನ್ವೇಷಿಸಿ ವಿವರವಾಗಿ ಅರ್ಥಮಾಡಿಕೊಳ್ಳೋಣ. ಮಿಲಿಟರಿ ಪ್ರದೇಶವನ್ನು ಹೊಂದಿರುವ ಬೆಂಗಳೂರು, ಪುಣೆ ಅಥವಾ ಚೆನ್ನೈನಂತಹ ನಗರದಲ್ಲಿ ನೀವು ವಾಸಿಸುತ್ತಿದ್ದರೆ, ಅಥವಾ ಪ್ರಮುಖ ಉದ್ಯಮ, ದೊಡ್ಡ ವಿಮಾನ ನಿಲ್ದಾಣ, ತೈಲ ಸಂಸ್ಕರಣಾಗಾರ ಸೌಲಭ್ಯಗಳು ಹೊಂದಿರುವ ಮುಂಬೈ, ದೆಹಲಿ ಅಥವಾ ವಿಶಾಖಪಟ್ಟಣಂನಂತಹ ನಗರದಲ್ಲಿ ನೀವು ವಾಸಿಸುತ್ತಿದ್ದರೆ, ಇಂದು ನಿಮ್ಮ ನಗರವನ್ನು ಗುರಿಯಾಗಿಟ್ಟುಕೊಂಡು ಪಾಕಿಸ್ತಾನ ಚೀನಾ ಪರಮಾಣು ಮಿಸೈಲನ್ನು ನೆಲೆಸಿದೆ. ನಾವು ಇವತ್ತು ಅತ್ಯಂತ ಭಯಾನಕ ಯುಗದಲ್ಲಿ ವಾಸಿಸುತ್ತಿದ್ದೇವೆ. ಇಂದು ಈ ಭೂಮಿಯ ಮೇಲೆ ಹದಿನೈದು ಸಾವಿರಕ್ಕೂ ಹೆಚ್ಚು ಪರಮಾಣು ಶಸ್ತ್ರಾಸ್ತ್ರಗಳಿವೆ ಮತ್ತು ಒಂಬತ್ತು ಪರಮಾಣು ರಾಜ್ಯಗಳು ಪರಸ್ಪರ ನೇರ ಸಂಘರ್ಷದಲ್ಲಿ ಇದ್ದಾರೆ. ಯುನೈಟೆಡ್ ಸ್ಟೇಟ್ಸ್ ಮತ್ತು ಉತ್ತರ ಕೊರಿಯಾ, ನ್ಯಾಟೋ ಮತ್ತು ರಷ್ಯಾ, ಭಾರತ ಮತ್ತು ಪಾಕಿಸ್ತಾನ. ನಾವು ಕೇವಲ ಒಂದು ತಪ್ಪು, ತಪ್ಪು ಅರ್ಥೈಸಿಕೆ ಅಥವಾ ಒಂದು ಅಜವಾಬ್ದಾರಿ ರಾಜಕಾರಣಿಯಿಂದ ವಿಶ್ವವನ್ನು ಅಂತ್ಯಗೊಳಿಸುವ ಪರಮಾಣು ಸಂಘರ್ಷದಿಂದ ದೂರ ಇವೆವು.
ವಿಶ್ವಯುದ್ಧ ಎರಡರಲ್ಲಿ ಒಂದೇ ನಗರವನ್ನು ಬಾಂಬ್ ಮಾಡಲು ನೂರಾರು ನೌಕಾಪಡೆಗಳು ಅಥವಾ ಸಾವಿರ ವಿಮಾನಗಳನ್ನು ಬಳಸಲಾಯಿತು. ಆದರೆ ಪರಮಾಣು ಬಾಂಬ್ ಆವಿಷ್ಕಾರದೊಂದಿಗೆ ಇಡೀ ನಗರವನ್ನು ನಾಶಮಾಡಲು ಮತ್ತು ಕೊಲ್ಲಲು ಕೇವಲ ಒಂದು ವಿಮಾನ ಮತ್ತು ಸಿಂಗಲ್ ಬಾಂಬ್ ಮಾತ್ರ ಅಗತ್ಯವಾಯಿತು. ಸ್ಪಷ್ಟವಾಗಿ ಹೇಳಬೇಕೆಂದರೆ ನಮಗೆ ವಿಮಾನವೂ ಅಗತ್ಯವಿಲ್ಲ. ನಮ್ಮ ಹತ್ತಿರ ಹೈಡ್ರೋಜನ್ ಬಾಂಬುಗಳನ್ನು ಹೊಂದಿರುವ ballistic missile, thermo nuclear bomb ಹೊಂದಿರುವ ಸಬ್ಮರೀನ್ ಎಲ್ಲ ಇದೆ. ಇವು ಕೆಲವೇ ನಿಮಿಷಗಳಲ್ಲಿ ಕೆಲಸವನ್ನು ಮುಗಿಸಿಬಿಡುತ್ತದೆ. ಉದಾಹರಣೆಗಾಗಿ ಒಂದೇ ಟ್ರೈಡೆಂಟ್ ಸಬ್ಮರೀನ್ ನೂರಾರು ಟ್ರೈಡೆಂಟ್ ಬಾಂಬುಗಳನ್ನು ಸಾಗಿಸಲು ಸಮರ್ಥವಾಗಿದೆ. ಪ್ರತಿ ಟ್ರೈಡೆಂಟ್ ಬಾಂಬ್ಗೆ ಸಾವಿರಾರು ಹಿರೋಶಿಮಾ ಬಾಂಬ್ಗಳ ಸ್ಫೋಟಕ ಶಕ್ತಿ ಇದೆ, ಅಥವಾ ಒಂದೂವರೆ ಕೋಟಿ ಟನ್ ಟಿಎನ್ಟಿಯ ಸ್ಫೋಟಕ ಶಕ್ತಿಗೆ ಸಮಾನವಾಗಿದೆ. ಒಂದು ಹಿರೋಶಿಮಾ ಬಾಂಬ್ ಅಥವಾ ಲಿಟಲ್ ಬಾಯ್ ಒಂದೂವರೆ ಲಕ್ಷದ ಜನರನ್ನು ಕೊಲ್ಲುತ್ತದೆ. ಆದರೆ ಬೆಂಗಳೂರಿನಂತಹ ನಗರದ ಮೇಲೆ ಕೇವಲ ಒಂದು ಟ್ರೈಡೆಂಟ್ ಬಾಂಬ್ ಬಿದ್ದರೆ ಎಷ್ಟು ಕೋಟಿ ಜನರು ಸಾಯುತ್ತಾರೆ ಎಂದು ಊಹಿಸಿ. ಬನ್ನಿ ಇದನ್ನು ಚೆನ್ನಾಗಿ ಅರ್ಥಮಾಡಿಕೊಳ್ಳೋಣ. ಪರಮಾಣು ಶಸ್ತ್ರಾಸ್ತ್ರಗಳು ಜನರನ್ನು ನಾಲ್ಕು ವಿಭಿನ್ನ ರೀತಿಯಲ್ಲಿ ಕೊಲ್ಲುತ್ತವೆ. ಪರಮಾಣು ಬಾಂಬ್ ಸ್ಫೋಟಿಸಿದಾಗ ಅದು ಸೂರ್ಯನಿಗಿಂತ ಪ್ರಕಾಶಮಾನವಾದ ಬೆಳಕಿನ ಸ್ಫೋಟವನ್ನು ಬಿಡುಗಡೆ ಮಾಡುತ್ತದೆ. ಸ್ಫೋಟದ ಕೇಂದ್ರದಲ್ಲಿ ಉಷ್ಣ ಅಥವಾ ನೆಲದ ತಾಪ ಹತ್ತಾರು ಮಿಲಿಯನ್ ಡಿಗ್ರಿಗಳನ್ನು ತಲುಪುತ್ತದೆ. ಕೇವಲ ಮಿಲಿಸೆಕೆಂಡ್ಗಳಲ್ಲಿ ನಾಲ್ಕರಿಂದ ಐದು ಕಿಲೋಮೀಟರ್ ರೇಡಿಯಸ್ದೊಳಗೆ ಕಟ್ಟಡಗಳು, ವಾಹನಗಳು ಮತ್ತು ಜನರು ಎಲ್ಲವೂ ಬೂದಿಯಾಗುತ್ತದೆ. ಈ ಒರೆಂಜ್ ವೃತ್ತದಲ್ಲಿ ಶಾಕ್ವೇವ್ ಕೂಡ ಬಿಡುಗಡೆಯಾಗುತ್ತದೆ. ಇದು ಸ್ಫೋಟದ ಬಿಂದುವಿನಿಂದ ಹೊರಕ್ಕೆ ಹರಡುವ ಸೂಪರ್ಸಾನಿಕ್ ಶಕ್ತಿಯ ತೀವ್ರವಾದ ತರಂಗ. ಆಧುನಿಕ ಹೈಡ್ರೋಜನ್ ಬಾಂಬ್ಗಳಿಂದ ಉತ್ಪನ್ನ ಆಗುವ ಈ ಶಾಕ್ವೇವ್ ಮೂವತ್ತೈದು ಕಿಲೋಮೀಟರ್ಗಳವರೆಗೆ ವ್ಯಾಪಿಸುತ್ತದೆ. ಗಾಳಿಯ ಒತ್ತಡವು ಎಷ್ಟು ಶಕ್ತಿಯುತವಾಗಿರುತ್ತದೆ ಎಂದರೆ ಅದು ಕಾಂಕ್ರೀಟ್ ಕಟ್ಟಡಗಳನ್ನು ಪುಡಿಮಾಡಿ ಮತ್ತು ಆಟದ ಸಾಮಾನಂತೆ ವಾಹನಗಳನ್ನು ಎಸೆಯುತ್ತದೆ. ಈ ಪ್ರದೇಶದಲ್ಲಿ ಸಿಕ್ಕಿಬಿದ್ದವರು ಕ್ಷಣದಲ್ಲೇ ಸಾಯುತ್ತಾರೆ. ಶಾಕ್ವೇವ್ ಮನುಷ್ಯನ ದೇಹವನ್ನು ಕಳಚಿ ಹಾಕುತ್ತದೆ ಮತ್ತು ಗಾಳಿಯ ಒತ್ತಡ ನಿಮ್ಮ ಚರ್ಮ, ಮೂಳೆ ಮತ್ತು ಮಾಂಸಗಳನ್ನು ಕ್ಷಣದಲ್ಲಿ ವಾಯುಮಾಲಿನಗೊಳಿಸುತ್ತದೆ. ಏನೂ ಉಳಿಯುವುದಿಲ್ಲ. ಕೆಂಪು ವಲಯದಲ್ಲಿ ಪರಮಾಣು ಬಾಂಬ್ನಿಂದ radiation ಬಿಡುಗಡೆಯಾಗುತ್ತದೆ. ಕೆಲವೇ ವಾರಗಳಲ್ಲಿ ಈ ರೇಡಿಯೇಷನ್ನಿಂದ ಐವತ್ತರಿಂದ ತೊಂಬತ್ತು ಪರ್ಸೆಂಟ್ ಜನರು ಸಾವಿಗೀಡಾಗುತ್ತಾರೆ. ಈ ರೇಡಿಯೋಆಕ್ಟಿವ್ ಕಣಗಳು ಗಾಳಿ, ನೀರು ಮತ್ತು ಭೂಮಿಯನ್ನು ವಿಷಪೂರಿತಗೊಳಿಸುತ್ತವೆ. ಸ್ಫೋಟ ಕೇಂದ್ರದಿಂದ ಒಂದು ನೂರು ಕಿಲೋಮೀಟರ್ಗಳ ಒಳಗೆ ಇರುವವರು ಹೆಚ್ಚು radiation ವಿಷಕ್ಕೆ ಒಳಗಾಗುತ್ತಾರೆ. ವಾಂತಿ, ಕೂದಲು ಉದುರುವಿಕೆ, ರಕ್ತಸ್ರಾವ ಮತ್ತು ನಿಧಾನವಾಗಿ ನೋವಿನ ಮರೆಯಾಗುವ ಅಂತ್ಯ. ಬದುಕುಳಿದವರು ಈ radiation ಕಣಗಳಲ್ಲಿ ಉಸಿರಾಡುತ್ತಾರೆ. ಇದರಿಂದಾಗಿ ಅವರ ಜೀವಕೋಶಗಳು ರೂಪಾಂತರಗೊಳ್ಳುತ್ತವೆ. ಇದು ಕ್ಯಾನ್ಸರ್ ಮತ್ತು ನೋವಿನ ನಿಧಾನ ಸಾವಿಗೆ ಕಾರಣವಾಗುತ್ತದೆ.
ಈ ಹಸಿರು ವೃತ್ತದಲ್ಲಿ ಸ್ಫೋಟದ ಸ್ಥಳದಿಂದ ಎಂಬತ್ತರಿಂದ ನೂರ ಮೂವತ್ತು ಕಿಲೋಮೀಟರ್ ತ್ರಿಜ್ಯದಲ್ಲಿ ಸೂಪರ್ಸಾನಿಕ್ ಆಘಾತ ತರಂಗವು ಜನರನ್ನು ಮತ್ತು ಅದರ ಹಾದಿಯಲ್ಲಿರುವ ಎಲ್ಲವನ್ನೂ ನಾಶಮಾಡುವುದನ್ನು ಮುಂದುವರಿಸುತ್ತದೆ. ಈ ತರಂಗವು ತುಂಬಾ ಪ್ರಕಾಶಮಾನವಾಗಿ ಮತ್ತು ಬಿಸಿಯಾಗಿದ್ದು, ನಿಮ್ಮ ಚರ್ಮವು ಈ ಬೆಂಕಿಗೆ ಒಡ್ಡಿಕೊಂಡರೆ ನೀವು ತೀವ್ರವಾದ ಮೂರನೇ ಹಂತದ ಸುಟ್ಟಗಾಯಗಳನ್ನು ಪಡೆಯುತ್ತೀರಿ. ಇದನ್ನು ಪರಮಾಣು ಬೆಂಕಿ ಎಂದು ಕರೆಯಲಾಗುತ್ತದೆ. ಪರಮಾಣು ಬೆಂಕಿಯು ತಡೆಯಲಾಗದ ಬೆಂಕಿ. ಭೂಮಿಯ ಇತಿಹಾಸದಲ್ಲಿ ಇದೇ ರೀತಿಯ ಘಟನೆ ಈಗಾಗಲೇ ಸಂಭವಿಸಿದೆ. ಲಕ್ಷಾಂತರ ವರ್ಷಗಳ ಹಿಂದೆ ಆಸ್ಟರಾಯ್ಡ್ ಭೂಮಿಗೆ ಹೊಡೆದಾಗ ಅದು ಪರಮಾಣು ಯುದ್ಧದಂತೆಯೇ ವಿನಾಶವನ್ನು ಬಿಚ್ಚಿಟ್ಟಿತು. ಪರಿಣಾಮವು ಬೃಹತ್ ಕಾಡಿನ ಬೆಂಕಿಯನ್ನು ಪ್ರಚೋದಿಸಿತು. ಡೈನೋಸಾರ್ಗಳು ಸೇರಿದಂತೆ ಎಲ್ಲಾ ಜಾತಿಗಳಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಪ್ರಾಣಿಗಳು ಸತ್ತರು. ನಾನು ಇಲ್ಲಿಯವರೆಗೆ ವಿವರಿಸಿದ್ದೆಲ್ಲವೂ ಪ್ರತಿ ಕಡೆಯಿಂದ ಒಂದೇ ಪರಮಾಣು ಬಾಂಬನ್ನು ಬಳಸಿದಾಗ ಉಂಟಾಗುವ ವಿನಾಶವಾಗಿದೆ. ಈಗ ನೂರಾರು ಬಾಂಬ್ಗಳನ್ನು ಬೀಳಿಸಿದಾಗ ಆಗುವ ವಿನಾಶವನ್ನು ಊಹಿಸಿ. ಇದು ನಿಮಗೆ ಆಶ್ಚರ್ಯವಾಗಬಹುದು, ಆದರೆ ಪರಮಾಣು ಯುದ್ಧದಲ್ಲಿ ನಿಜವಾದ ಹಂತಕವು ಬೆಂಕಿ, radiation ಅಥವಾ ಶಾಕ್ವೇವ್ ಅಲ್ಲ. nuclear ಯುದ್ಧದ ಬಳಿಕ ಉಂಟಾಗುವ ಭೀಕರವಾದ ದುರ್ಭಿಕ್ಷವೇ ನಿಜವಾದ ವಿನಾಶ. ಹೇಗೆ ಅಂತ ಕೇಳ್ತೀರಾ? ಬನ್ನಿ ನೋಡೋಣ. ಪ್ರಪಂಚದ ಎರಡು ಚಿಕ್ಕ ಪರಮಾಣು ಶಕ್ತಿಗಳಾದ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಣ್ಣ ಪರಮಾಣು ಯುದ್ಧವು ಭೂಮಿಯ ಮೇಲಿನ ಜೀವವನ್ನು ನಾಶಮಾಡಲು ಸಾಕಾಗುತ್ತದೆ. ಅಂತಹ ಯುದ್ಧದ ಹೊಗೆ ಹೇಗೆ ಹರಡುತ್ತದೆ ಎಂದು ವಿಜ್ಞಾನಿಗಳು ಲೆಕ್ಕ ಹಾಕಿದ್ದಾರೆ. ಕೇವಲ ಎರಡು ವಾರಗಳಲ್ಲಿ ಇದು ಇಡೀ ಗ್ರಹವನ್ನು ಆವರಿಸುತ್ತದೆ. ಮೂವತ್ತರಿಂದ ಎಂಬತ್ತು ಕಿಲೋಮೀಟರ್ ಎತ್ತರಕ್ಕೆ ಏರುತ್ತದೆ. ಆ ಎತ್ತರದಲ್ಲಿ ಮಳೆ ಬೀಳುವುದಿಲ್ಲ. ಆದ್ದರಿಂದ ಈ ದಟ್ಟವಾದ ಕಪ್ಪು ಹೊಗೆ ವಾತಾವರಣದಲ್ಲಿ ವರ್ಷಗಳವರೆಗೆ ಇರುತ್ತದೆ. ಯಾವುದೇ ಸೂರ್ಯನ ಬೆಳಕನ್ನು ಭೂಮಿಯ ಮೇಲ್ಮೈಗೆ ತಲುಪದಂತೆ ತಡೆಯುತ್ತದೆ. ಯುರೋಪ್ ಅಥವಾ ಯುನೈಟೆಡ್ ಸ್ಟೇಟ್ಸ್ನಲ್ಲಿರುವ ಜನರು ಮತ್ತು ರೈತರು ಸಹ ಕತ್ತಲೆಯಾದ ಆಕಾಶವನ್ನು ನೋಡುತ್ತಾರೆ. ಅವನ ಹೊಲಗಳು ಬಂಜರು ಮತ್ತು ಅವನ ಬೆಳೆಗಳು ಶೀತ ಮತ್ತು ಸೂರ್ಯನ ಬೆಳಕಿನ ಕೊರತೆಯಿಂದ ಸಾಯುತ್ತವೆ. ಜಾಗತಿಕ ಆಹಾರ ಉತ್ಪಾದನೆಯ ಮೇಲಿನ ಪರಿಣಾಮವು ದುರಂತವಾಗಿರುತ್ತದೆ. ಜೋಳ, ಗೋಧಿ ಮತ್ತು ಅಕ್ಕಿ ಇಳುವರಿಯು ಮುಂಬರುವ ವರ್ಷಗಳಲ್ಲಿ ನಲವತ್ತು ಪರ್ಸೆಂಟ್ ರಷ್ಟು ಕಡಿಮೆಯಾಗಬಹುದು. ನಿಜವಾದ ಭಯಾನಕತೆಯು ಕೇವಲ ಸ್ಫೋಟಗಳಿಂದ ವಿನಾಶವಲ್ಲ, ಇದು ನಂತರದ ಬರಗಾಲ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಪರಮಾಣು ಯುದ್ಧದ ನಂತರ ಸುಮಾರು ಐದು ಶತಕೋಟಿ ಜನರು ಬೆಂಕಿ ಅಥವಾ ರೇಡಿಯೇಷನ್ನಿಂದ ಅಲ್ಲ, ಆದರೆ ಹಸಿವಿನಿಂದ ಸಾಯುತ್ತಾರೆ ಎಂದು ತಜ್ಞರು ಅಂದಾಜಿಸಿದ್ದಾರೆ.
ಆಹಾರ ಉತ್ಪಾದನೆ ಇಲ್ಲದೆ ಬದುಕುಳಿದವರು ಏನು ಸಿಗುತ್ತೋ ಅದನ್ನು ತಿಂದು ಬದುಕಬೇಕಾಗುತ್ತದೆ. ಮೊದಲು ಅವರು ಎಲಿ, ಕೀಟಗಳು ಸೇರಿದಂತೆ ಏನಾದರೂ ತಿನ್ನಲು ಪ್ರಾರಂಭಿಸುತ್ತಾರೆ. ಆದರೆ ನಿರಾಶೆ ಹೆಚ್ಚಾದಂತೆ ಮಾನವರು ಒಬ್ಬರನ್ನೊಬ್ಬರು ತಿನ್ನಲು ಶುರುಮಾಡುತ್ತಾರೆ. ನಮ್ಮ ಮಾನವೀಯತೆಯ ಅಸ್ತಿತ್ವವೇ ಚೂರುಚೂರುವಾಗಿ ಮುರಿಯುತ್ತದೆ. ದೊಡ್ಡ ಮಟ್ಟದ ಪರಮಾಣು ಯುದ್ಧದ ನಂತರ ತಾಪಮಾನವು ಹಿಮಯುಗದ ಸಂದರ್ಭಗಳನ್ನು ಹೋಲುವಂತಾಗಿ ವ್ಯವಕಲನ ಎಪ್ಪತ್ತು ಖರಷ್ಟು ಇಳಿದು ಹೋಗಬಹುದು. ಇದನ್ನು nuclear ವಿಂಟರ್ ಎಂದು ಹೇಳುತ್ತಾರೆ. ಯಾವುದೇ ಬೆಳೆಗಳು ಬೆಳೆದಕೂಡುವುದಿಲ್ಲ ಮತ್ತು ಭೂಮಿಯ ತೊಂಬತ್ತು ಪರ್ಸೆಂಟ್ ಜನಸಂಖ್ಯೆ ಹಸಿವುದಿಂದ ಮೃತ್ಯುವಿಗೆ ಅಪ್ಪಳಿಸಿಕೊಳ್ಳುತ್ತವೆ. ನಾಗರಿಕತೆ ಸಂಪೂರ್ಣವಾಗಿ ನಾಶವಾಗುತ್ತದೆ. ಬದುಕುಳಿಯುವ ಹತ್ತು ಪರ್ಸೆಂಟ್ ಜನರು ಅಮಾನವೀಯವಾದ ಬದುಕನ್ನು ಅನುಭವಿಸುತ್ತಾರೆ. ಅವರು ಕಿರಣರೋಗ, ಹಸಿವಿನಿಂದ ಬಳಲುತ್ತಾ ಕೀಟಗಳು ಮತ್ತು ಮಾನವರನ್ನು ತಿಂದಂತೆ ಬದುಕುತ್ತಾರೆ. ಉಳಿದವರು ಪ್ರತಿದಿನವೂ ಗಂಭೀರ ಹೋರಾಟವನ್ನು ಅನುಭವಿಸಬೇಕಾಗುತ್ತದೆ. ಗಂಭೀರ ಕ್ಯಾನ್ಸರ್, ಪರಿವರ್ತನೆಗಳು ಮತ್ತು ಹಿಮಹಾಸುರಿಯ ಹವಾಮಾನದಿಂದ. ವಿಷಪೂರಿತ ಗಾಳಿಯನ್ನು ಉಸಿರಾಡುವುದು, ವಿಷಪೂರಿತ ನೀರು ಕುಡಿಯುವುದು, ಅವರ ದುಃಖಕ್ಕೆ ಕೊನೆಯಿಲ್ಲದಿರುವುದು ಹೊಸ ಸಾಮಾನ್ಯ ಆಗುತ್ತದೆ. ಪರಮಾಣು ಬಾಂಬ್ನ ಯಶಸ್ವಿ ಪರೀಕ್ಷೆಯ ನಂತರ ರಾಬರ್ಟ್ ಓಪನ್ಹೈಮರ್ ಹೇಳಿದರು, ಪರಮಾಣು ಯುದ್ಧದ ನಂತರ ಬದುಕುಳಿದವರು ಸತ್ತವರನ್ನು ಅಸೂಯೆಪಡುತ್ತಾರೆ. ಯಾಕಂದರೆ ಪರಮಾಣು ಯುದ್ಧ ಸಂಭವಿಸಿದರೆ ಯಾರೂ ಉಳಿಯುವುದಿಲ್ಲ. ಈ ಯುದ್ಧದಲ್ಲಿ ವಿಜೇತರಿಲ್ಲ, ಇರುವುದು ಭಯಾನಕ ಅಂತ್ಯ ಮಾತ್ರ.